ನಮ್ಮ ವಿದ್ಯಾರ್ಥಿ ಆಗಲೇ ಹೇಳಿದರು, ಎಷ್ಟು ಸಾವಿರ ಭಾಷೆಗಳಿದ್ದಾವೆ, ಆದರೆ ಎಷ್ಟೊಂದು ಸಾವಿರ ಭಾಷೆಗಳು ಅಳಿದು ಹೋಗ್ತಾ ಇದ್ದಾವೆ. ಒಂದು ಭಾಷೆಯ ಒಂದು ಪದವನ್ನು ನಮ್ಮಿಂದ ಸೃಷ್ಟಿ ಮಾಡಿ ಬಳಕೆ ಮಾಡಿಕೊಳ್ಳೋದಕ್ಕೆ ನಮ್ಮಿಂದ ಆಗ್ತಾ ಇಲ್ಲ ಅನ್ಬೇಕಾದ್ರೆ ಇರುವ ಭಾಷೆಗಳನ್ನು ನಾವೇನು ಮಾಡಬೇಕು ಅಂದ್ರೆ ಉಳಿಸ್ಕೊಳ್ಬೇಕು. ನೀವು ಇತಿಹಾಸವನ್ನು ಹೇಳಿದ್ರಿ, ಕೆಲವು ವಿದ್ಯಾರ್ಥಿಗಳು ತುಂಬ ಸರಿಯಾಗಿ ಗ್ರಹಿಸ್ಬಿಟ್ಟು ಹೇಳಿದ್ರಿ. ಅಲ್ಲಿ ನಡೆದ ಬಾಂಗ್ಲಾದ ವಿದ್ಯಾರ್ಥಿಗಳ ಹೋರಾಟ ಏನಿತ್ತು ಅಂದರೆ, ತಾನು ತಮ್ಮ ಭಾಷೆಯಲ್ಲಿ ಮಾತಾಡಬೇಕು ಅಂತ. ತಮ್ಮ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋದ್ರದ ಅರ್ಥ ಏನು ಅಂತಂದ್ರೆ, ನಾನು ಏನು ಮಾಡಬೇಕು, ನನ್ನ ಸಂಸ್ಕೃತಿಯ ಭಾಗವಾಗಿರ್ತೀನಿ, ನನ್ನ ಭಾವನೆಯ ಭಾಗವಾಗಿ ನನ್ನ ಭಾಷೆ ಇರುತ್ತೆ, ನನ್ನ ಮನಸ್ಸಿನ ಭಾಷೆಯಾಗಿ ನನ್ನ ಭಾಷೆ ಇರುತ್ತೆ. ನಾನು ಈ ಭಾಷೆಯಲ್ಲಿ ಅದ್ಭುತವಾಗಿ ಮಾತಾಡ್ತೀನಿ, ಚೆನ್ನಾಗಿ ಮಾತಾಡ್ತೀನಿ, ಚೆನ್ನಾಗಿ ಅರ್ಥ ಮಾಡ್ಕೋತೀನಿ ಅನ್ನೋದೇ ಆಗಿದೆ. ಹೀಗಿರ್ಬೇಕಾದ್ರೆ ನಾವು ಒಂದು ಭಾಷೆಯನ್ನ ಒಂದು ಭಾಷೆಯ ವಿರುದ್ಧ ಎತ್ತಿ ಕಟ್ಟೋ ಮಾತನ್ನ ಆಡಬಾರ್ದು. ಯಾಕೆಂದ್ರೆ ನಾವು ನಮ್ಮ ನಮ್ಮ ಭಾಷೆಗಳನ್ನು ಪ್ರೀತಿಸಬೇಕು, ಇತರ ಭಾಷೆಗಳನ್ನು ಗೌರವಿಸಬೇಕು. ಆ ಭಾಷೆಗಳನ್ನು ಕಲಿತು ಇವತ್ತು ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಭವಿಷ್ಯವನ್ನು ಕಟ್ಕೋಬೇಕು. ಆಯ್ತಾ? ನೋಡಿ, ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ಮ ಎಲ್ಲರ ಜೊತೆಗೆ ಗುರುತಿಸ್ಕೊಳ್ಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ. ಹಾಗಾದರೆ ಭಾಷಾಭಿಮಾನ ಅನ್ನುವುದು ಭಾಷೆಯ ಒಂದು ದುರಾಭಿಮಾನವಾಗಿ ಪರಿವರ್ತನೆ ಆಗದಂತೆ ನಾವು ನೋಡ್ಕೋಬೇಕು. ಯಾಕಂದ್ರೆ ಅತಿಯಾದರೆ ಅಮೃತವು ವಿಷ. ಭಾಷೆಯ ವಿಷಯದಲ್ಲೂ ಅಷ್ಟೇ. ಇಲ್ಲಿ ಮರಾಠಿ ಭಾಷೆಯನ್ನು ದೂಷಣೆ ಮಾಡೋ ಅಗತ್ಯ ಇಲ್ಲ, ತಮಿಳು ಭಾಷೆಯನ್ನು ದ್ವೇಷ ಮಾಡೋ ಅಗತ್ಯ ಇಲ್ಲ, ತೆಲುಗು ನಮಗೆ ಬೇಡವೇ ಬೇಡ ಅಂತ ಹೇಳೋ ಅಗತ್ಯವೇ ಇಲ್ಲ. ಆದರೆ ಇದೆಲ್ಲವನ್ನು ಕೂಡ ನಾವೇನು ಮಾಡಬೇಕು ಅಂದರೆ ಸ್ವೀಕರಿಸಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಸ್ವೀಕರಿಸಬೇಕು.